ನಮಸ್ಕಾರ ಸ್ನೇಹಿತರೆ, ಸಿಕ್ಕಾಪಟ್ಟೆ ಬಿಸಿಲು, ಗಿಡಗಳಿಗೆ ಎಷ್ಟು ನೀರು ಹಾಕಿದ್ರೂ ಸಾಕಾಗೋದಿಲ್ಲ. ನಾನು ಒಂದಷ್ಟು ಅಡಿಕೆ ಸಸಿಗಳನ್ನು ಹಾಕಿದ್ದೆ, ಎಲ್ಲ ಗಿಡಗಳು ಒಣಗಲಿಕ್ಕೆ ಶುರುವಾಯಿತು. ಯಾಕೆ ಅಂತ ಗೊತ್ತಾಗಿಲ್ಲ. ಆಮೇಲೆ ಸರಿಯಾಗಿ ನೋಡಿದಾಗ ಗಿಡದ ಮೇಲಿನ ಮಣ್ಣಿಗೆ ನೀರು ತಾಗ್ತಿತ್ತೇ ಹೊರತು ಕವರ್ನ ಕೆಳಗೆ ಬುಡದ ಮಣ್ಣಿಗೆ ನೀರು ಸಾಕಾಗ್ತಿರ್ಲಿಲ್ಲ. ಹಾಗಾಗಿ ಮಣ್ಣು ಎಲ್ಲ ಡ್ರೈ ಆಗಿಬಿಟ್ಟಿತ್ತು. ಹಾಗಾಗಿ ನೀರು ಸಾಕಾಗದೆ ಗಿಡಗಳೆಲ್ಲ ಒಣಗಿ ಒಣಗಿ ಸಾಯ್ತಾ ಇದ್ವು. ನಾವು ಕೃಷಿ ಕುಟುಂಬದವರಾಗಿದ್ದರಿಂದ ನಮಗೆ ಟಿಪ್ಸಿಗಂತೂ ಏನೂ ತೊಂದರೆ ಇಲ್ಲ, ಬೇಕಾದಷ್ಟು ಕೃಷಿಯ ಬಗ್ಗೆ ಮಾಹಿತಿ ಸಿಗತ್ತೆ. ಇಷ್ಟೊಂದು ಕಷ್ಟಪಟ್ಟು ಮಾಡ್ಕೊಂಡಿರೋ ಗಿಡ ಸಾಯ್ತಾ ಬರ್ತಾ ಇದೆ ಅಂದರೆ ತುಂಬಾ ಬೇಜಾರು. ಗಿಡಗಳನ್ನೆಲ್ಲ ಬದುಕಿಸ್ಕೊಬೇಕು, ಪ್ರಯತ್ನ ಮಾಡಲೇಬೇಕು ಅಂತ ಹೇಳಿ ಒಂದು ಬಕೆಟು ಡ್ರಮ್ಗಳನ್ನೆಲ್ಲ ತಗೊಂಡು ಒಂದು 20 ನಿಮಿಷ ನೀರಿನಲ್ಲಿ ಗಿಡಗಳನ್ನೆಲ್ಲ ನೆನೆಸಿಟ್ಟೆ. ಆವಾಗ ಕವರ್ನ ತಳದಲ್ಲಿರುವಂತಹ ಮಣ್ಣೆಲ್ಲ ಸಡಿಲ ಆಗ್ತಾ ಬಂತು, ಗಿಡಗಳು ಸ್ವಲ್ಪ ಚೇತರಿಸ್ಕೊಂಡ್ವು. ನಿಮ್ಮ ಮನೆಯಲ್ಲೂ ಗಿಡಗಳು ಈ ಥರ ಒಣಗ್ತಾ ಬರ್ತಿದ್ರೆ ನೀವು ಇದೇ ಟಿಪ್ಸ್ನ ಫಾಲೋ ಮಾಡಿ. ಒಂದು ಬಕೆಟ್ಗೆ ತುಂಬ ನೀರು ಹಾಕ್ಕೊಂಡು ಆ ಗಿಡ ಮುಳುಗುವಷ್ಟು, ಗಿಡದ ಕವರ್ ಏನಿರುತ್ತಲ್ವ ಅದು ಮುಳುಗುವಷ್ಟು ನೀರು ಹಾಕಿ ಒಂದು 20 ನಿಮಿಷ ನೆನೆಸಿಡಿ ಸಾಕು. ಮಣ್ಣೆಲ್ಲ ಸಡಿಲ ಆಗಿ ಗಿಡ ಚೆನ್ನಾಗಿ ಬರುತ್ತೆ. ನಾನು ಇಲ್ಲಿ ಒಂದು 20 ನಿಮಿಷ ಗಿಡಗಳನ್ನು ನೆನೆಸಿಟ್ಟು ಆಮೇಲೆಲ್ಲ ತೆಗೆದಿಟ್ಕೊಂಡು ಅರೇಂಜ್ ಮಾಡ್ಕೊಳ್ತಾ ಇದ್ದೀನಿ. ಶಿವರಾತ್ರಿವರೆಗೆ ಗಿಡ ಎಲ್ಲ ಚೆನ್ನಾಗಿತ್ತು. ಇವಾಗ ನೋಡಿ ಎಷ್ಟು ಬಿಸಿಲಿಗೆ ಒಂದೊಂದೊಂದೊಂದೇ ಕೆಂಪಾಗ್ಬಿಟ್ಟಿದೆ. ನೋಡಿದರೆ ನನಗೆ ಬೇಜಾರಾಗ್ತಾ ಇತ್ತು. ಯಾವುದೇ ಕೆಲಸದಲ್ಲಾಗಲಿ ಯಾವ ವಿಷಯದಲ್ಲೇ ಆಗಲಿ ನಮ್ಮ ಪ್ರಯತ್ನ ಇದ್ದರೆ ಪ್ರತಿಫಲ ಅಂತೂ ಖಂಡಿತ ಕೊಡತ್ತೆ. ಈ ಬೇಸಿಗೆ ಕಾಲದಲ್ಲಂತೂ ಗಿಡಕ್ಕೆ ಎಷ್ಟು ನೀರಿದ್ರೂ ಸಾಲ, ದಿನಕ್ಕೆ ಒಂದು ಸರ್ತಿ ಗಿಡಕ್ಕೆ ನೀರು ಹಾಕಲೇಬೇಕು. ತೋಟಗಳಲ್ಲೂ ಅಷ್ಟೇ, ನೀರು ಹಾಕದೆ ಹೋದರೆ ಅಡಿಕೆ ಮರಗಳೆಲ್ಲ ಸತ್ತೋಗ್ಬಿಡ್ತವೆ. ಇನ್ನು ನನ್ನ ಮಗನಿಗೂ ಸ್ಕೂಲು ಮುಗಿದು ರಜೆ ಶುರುವಾಗಿದೆ. ಅವನು ಟೈಮ್ ಪಾಸ್ಗೆ ಇಲ್ಲಿ ಬಂದು ನನ್ನ ಜೊತೆ ಹೆಲ್ಪ್ ಮಾಡ್ತಾ ಇದ್ದಾನೆ, ಒಂದಷ್ಟು ಗಿಡಗಳಿಗೆ ನೀರು ಹಾಕೋದು. ಮಕ್ಕಳಿಗೆ ಸ್ಕೂಲ್ ಇದ್ಬಿಟ್ರೆ ರಗಳೆ ಇರಲ್ಲ, ಅವರಿಗೆ ರಜೆ ಶುರುವಾಯಿತು ಅಂತಂದರೆ ನಮಗೂ ಕಷ್ಟ, ಅವರಿಗೆ ಬೇಜಾರು ಬರುತ್ತೆ, ಹೇಗೆ ಟೈಮ್ ಪಾಸ್ ಮಾಡೋದು. ಜೊತೆಗೆ ಮಕ್ಕಳಿದ್ಬಿಟ್ರೆ ಆಟ ಆಡ್ಕೊಂಡಿರ್ತಾರೆ. ನಮ್ಮೂರಲ್ಲಿ ಯಾರೂ ಇನ್ನೂ ಚಿಕ್ಕ ಮಕ್ಕಳಿಲ್ಲ, ಹಾಗಾಗಿ ಅವನಿಗೆ ನನ್ನ ಜೊತೆಗೆ ಆಟ ಆಡಿಕೊಂಡು ಕುಣ್ಕೊಂಡು ನನ್ನ ಜೊತೆನೇ ಅದು ಇದು ಕೆಲಸ ಮಾಡಿಕೊಂಡು ಇದ್ದು ಬಿಡ್ತಾನೆ.
ಈ ಗಿಡಗಳಿಗೆಲ್ಲ ಸಮೃದ್ಧಿಯಾಗಿ ನೀರು ಗೊಬ್ಬರ ಎಲ್ಲ ಹಾಕಿ ಆದಮೇಲೆ ಆ ಗಿಡಗಳ ಹತ್ರ ಓಡಾಡೋ ಖುಷಿ ಇದೆಯಲ್ಲ, ಅದು ತಂಪಾಗಿರುತ್ತೆ ಗಿಡಗಳೆಲ್ಲ, ಒಂಥರ ಅದು ಖುಷಿ ಖುಷಿಯಾಗಿರುತ್ತೇನೋ ಅಂತ ಅನಿಸುತ್ತೆ. ನಾವೇ ಕಷ್ಟಪಟ್ಟು ನೆಟ್ಟಿರುವಂತಹ ಗಿಡಗಳು, ಅದರ ಜೊತೆ ಮಾತುಕತೆ, ಅದಕ್ಕೆ ನೀರು ಹಾಕೋದು, ಗೊಬ್ಬರ ಹಾಕೋದು, ಇದೆಲ್ಲ ಒಂಥರ ನಮಗೆ ಖುಷಿ ಕೊಡೋದು, ಮನಸ್ಸಿಗೆ ಉಲ್ಲಾಸ, ಯಾವುದೇ ಟೆನ್ಷನ್ ಇಲ್ಲದೆ ಅಷ್ಟು ಹೊತ್ತು ನಾವು ಆರಾಮದಾಯಕವಾಗಿ ಟೆನ್ಷನ್ ಫ್ರೀಯಾಗಿ ಕಳಿಬೋದು ಅಂತಂದರೆ ಅದು ಈ ಗಿಡಗಳೊಟ್ಟಿಗೆ ಮಾತ್ರ. ಇವಾಗೆಲ್ಲ ಗಿಡಗಳನ್ನು ಬೆಳೆಸೋದು ಸ್ವಲ್ಪ ಕಡಿಮೆನೇ ಆಗಿದೆ. ಆದ್ದರಿಂದ ಜಾಸ್ತಿ ಹಣ್ಣಿನ ಗಿಡಗಳು, ಸಸ್ಯಗಳು, ಔಷಧೀಯ ಸಸ್ಯಗಳ ಎಲ್ಲವನ್ನೂ ಆದಷ್ಟು ಆದಷ್ಟು ಕಾಪಾಡಿ ಅದನ್ನು ಬೆಳೆಸೋಣ ಅಂತ ಹೇಳ್ತಾ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.